ಈಗ ಹೊಸದೊಂದು ಸಂಚಿಕೆ ಟ್ವಿಸ್ಟ್ ಬರ್ತಾ ಇದೆ. ಅದುವೇ ರಾಮಾಚಾರಿ ಮತ್ತೆ ಚಾರು ಮದುವೆಯ ಸಂಭ್ರಮ ಕೂಡ ಶುರುವಾಗ್ತಿದೆ. ಯಾರು ಕೂಡ ನಿರೀಕ್ಷೆ ಮಾಡೇ ಇರ್ಲಿಲ್ಲ ಮತ್ತೊಮ್ಮೆ ಒಂದು ಮದುವೆ ನಡೆಯುತ್ತೆ, ಚಾರು ಮನೆ ಬಿಟ್ಟು ಹೋಗ್ತಾಳೆ, ಈಗ ಮದುವೆ ಕಾರ್ಯಕ್ರಮನ ಮಾಡ್ತಾರೆ ಅಂತ. ಅದೇ ರೀತಿ ನೋಡ್ತಾ ಇರ್ಬೋದು, ರಾಮಾಚಾರಿ ಮತ್ತೆ ಚಾರು ಮದುವೆಯ ಸಂಭ್ರಮ ಶುರುವಾಗ್ತಿದೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯ ವಿಚಾರ, ಎಂಜಾಯ್ ಮಾಡ್ಬೋದು ಇನ್ ಮುಂದೆ ಅಂತ ಹೇಳ್ಬೋದು. ಯಾವ ರೀತಿಯ ಒಂದು ಮದುವೆ ನಡೆಯುತ್ತೆ, ಮದುವೆ ಟೈಮ್ ನಲ್ಲಿ ಏನಾದ್ರು ಅಡೆತಡೆಗಳು ಎದುರಾಗುತ್ತಾ? ನಿಜಕ್ಕೂ ಕೆಲವಷ್ಟು ಜನರಿಗೆ ಇದು ಬೇಕಿಲ್ಲ ಅಂತ ಅನಿಸ್ತಾ ಇದೆ. ರಾಮಾಚಾರಿ ಮತ್ತೆ ಚಾರು ಮದುವೆ ಅವರು ಸುಮ್ಮನೆ ಹಾಗೆ ತಾಳಿ ಕಟ್ಕೊಂಡಿದ್ರು, ಏನ್ ಗ್ರ್ಯಾಂಡ್ ಆಗಿ ಏನ್ ಆಗಿರ್ಲಿಲ್ಲ, ಮತ್ತೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇದೀಗ ಮತ್ತೆ ಆಚಾರ್ಯರು ರಾಮಾಚಾರಿ ಮತ್ತೆ ಚಾರು ಮದುವೆನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನೋಡ್ಬೇಕು, ಸಂಭ್ರಮಾಚರಣೆ ಅಂತೂ ತುಂಬಾನೇ ಚೆನ್ನಾಗಿದೆ. ಶೂಟಿಂಗ್ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರ್ಬೋದು. ಸೊ ಮುಂದೆ ನೋಡ್ಬೇಕಿದೆ ಯಾವ ಟ್ವಿಸ್ಟ್ ಬರುತ್ತೆ. ಆ ಒಂದು ಟೈಮ್ ನಲ್ಲಿ ಕಿಟ್ಟಿ ಏನಾದ್ರು ಮನೆಗೆ ಎಂಟ್ರಿ ಕೊಡ್ತಾನ? ಕಿಟ್ಟಿ ಇನ್ನ ಸಹ ಬಂದಿಲ್ಲ, ಕಿಟ್ಟಿ ಆಚೆ ಆಗ್ಬೇಕಾಗಿತ್ತಲ್ಲ. ಸೊ ಮನೆಯವ್ರು ಯಾರು ಕೂಡ ಕೇಳ್ತಿಲ್ವ ಅನ್ನುವಂತ ಪ್ರಶ್ನೆ ಬರ್ಬೋದು. ಅದೇ ಗೊತ್ತಾಗುತ್ತೆ ಈಗ ಒಂದು ಸಂಚಿಕೆ ಬರ್ತಾ ಇರುವಂತಹ ಟೈಮ್ ನಲ್ಲಿ. ಚಾರು ಮತ್ತೆ ರಾಮಾಚಾರಿ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ, ಕಂಗೊಳಿಸಿದ್ದಾರೆ. ಕಾದು ನೋಡೋಣ ಯಾವ ರೀತಿಯ ಒಂದು ಬರುತ್ತೆ ಅಂತ. ತುಂಬಾ ಜನರಿಗೂ ಕೂಡ ಇಷ್ಟವಾಗುತ್ತೆ. ಸಂಜೆ ಆಯ್ತು ಅಂದ್ರೆ ಸಾಕು ರಾಮಾಚಾರಿ ನೋಡಕ್ಕೆ ಕುಳಿತು ಬಿಡ್ತಾರೆ ಜನರು. ಆದ್ರೆ ಇತ್ತೀಚಿನ ಒಂದು ದಿನಗಳಲ್ಲಂತೂ ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ನಿಂದ ಬರ್ತಾ ಇದೆ. ಮುಂದೆ ಏನಾಗ್ಬೋದು ಅಂತ ಕುತೂಹಲವೂ ಕೂಡ ಜಾಸ್ತಿ ಆಗ್ತಿದೆ. ಮಾನ್ಯತಾ ಏನಾದ್ರು ಪ್ಲಾನ್ ಮಾಡ್ತಾಳ, ವೈಶಾಖ ಏನಾದ್ರು ಪ್ಲಾನ್ ಮಾಡ್ತಾಳ, ಅದನ್ನು ಕೂಡ ಕಾದ್ ನೋಡ್ಬೇಕು. ಯಾಕೆಂದ್ರೆ ವೈಶಾಖ ನಿಜಕ್ಕೂ ಕೂಡ ಸರಿ ಇಲ್ಲ, ಬೇಕು ಬೇಕು ಅಂತ ಒಂದು ರೀತಿಯಲ್ಲಿ ಕೆಡಿಸುವಂತ ಪ್ಲಾನ್ ಮಾಡೇ ಮಾಡಿರ್ತಾರೆ. ಜೊತೆಗೆ ಇದನ್ನು ಕೂಡ ಅಷ್ಟೇನೆ, ಮದುವೆ ನಿಲ್ಸಕ್ಕೆ ಏನೇನ್ ಪ್ರಯತ್ನ ಬೇಕು ಎಲ್ಲವನ್ನೂ ಕೂಡ ಮಾಡಿರ್ತಾರೆ ವೈಶಾಖ ಮತ್ತೆ ಮಾನ್ಯತಾ. ಸೊ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಆ ರೀತಿಯ ಒಂದು ಟ್ವಿಸ್ಟ್ ಕಂಪ್ಲೀಟ್ ಆಗಿ ಮುಂದಿನ ದಿನಗಳಲ್ಲಿ 100%